ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಸ್ವಪ್ನ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಸ್ವಪ್ನ ಬಂದರೆ ಕನಸಿನಲ್ಲಿ ಏನೇನು ಫಲಗಳು ಸಿಗುತ್ತದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಊಟ ಮಾಡದಿರೋ ಅಂಥ ಮನುಷ್ಯ ಯಾರೂ ಇರುವುದಿಲ್ಲ. ಹಾಗೆ ಸ್ವಪ್ನ ಕಾಣದೇ ಇರೋ ಅಂಥ ಮನುಷ್ಯನು ಯಾರೂ ಇರುವುದಿಲ್ಲ. ಆದರೆ ಅದು ಒಂದು ಸ್ವಪ್ನ ಫಲ ಅನ್ನೋದು ನಮಗೆ ಸೂಚನೆ ಥರ ಆ ಭಗವಂತ ಕೊಟ್ಟಿರೋ ಒಂದು ವರ ಅಂತಾನೆ ತಿಳ್ಕೊಬೋದು. ಹಿರಿಯ ಪಂಡಿತರು, ಋಷಿಮುನಿಗಳು ತಾವು ಕಂಡು ಅನುಭವಿಸಿ ಅಧ್ಯಯನ ನಡೆಸಿ ಬರೆದ ಸ್ವಲ್ಪ ಸ್ವಪ್ನ ಫಲಗಳು ಅದು ಸತ್ಯವಾಗಿ ನಡೆದಿದೆ. ನಮ್ಮ ಪೂರ್ವಿಕರು ಯಾರೇ ಹೇಳಿರೋ ಆ ಫಲಗಳು ಅದು ನಿಜಾನೇ ಆಗಿದೆ. ಯಾಕಂದರೆ ನನ್ನ ಅನುಭವಕ್ಕೂ ಆ ಸ್ವಪ್ನ ಫಲಗಳ ಬಗ್ಗೆ ನಾನು ಕಂಡಂಗೆ ಅದೆಲ್ಲ ನನ್ನ ಅನುಭವಕ್ಕೂ ಸತ್ಯವಾಗಿ ನಡೆದಿದೆ. ಅದರ ವಿಶ್ಲೇಷಣೆ ಮೇಲೆ ನಾನು ಇವತ್ತು ನನಗೆ ತಿಳಿದ ಹಾಗೆ ನನ್ನ ನಾನು ರೆಫರ್ ಮಾಡಿರೋ ಥರ ಬುಕ್ಕಿನಲ್ಲಿ, ಪುಸ್ತಕದಲ್ಲಿ ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಸ್ವಪ್ನಗಳು ಯಾಕೆ ಬರುತ್ತೆ ನಮಗೆ? ಕೆಲವೊಬ್ಬರು ಹೇಳ್ತಾರೆ ಸ್ವಪ್ನಗಳು ಯಾಕೆ ಬರುತ್ತೆ ಅಂದರೆ, ನಾವು ಏನನ್ನ ಅದನ್ನ ಬಗ್ಗೆ ಚರ್ಚೆ ಮಾಡಿರೋದಾಗಲಿ, ಅದರ ಬಗ್ಗೆ ಮಾತಾಡಿರೋದಾಗಲಿ, ಆ ಅದ್ರ ಬಗ್ಗೆ ನಾವು ನೋಡಿರೋದಾಗಲಿ, ಕಣ್ಣಿಂದ ನೋಡಿರೋದಾಗಲಿ, ಆ ರೀತಿಯೂ ಸ್ವಪ್ನ ಬರುತ್ತೆ. ಅದು ಬಂದು ನಮ್ಮ ಮೆದುಳಿನಲ್ಲಿ ಹಂಗೆ ಇರುತ್ತೆ ಆ ಕ್ಷಣಗಳು. ಆಗ ಅದು ರಾತ್ರಿ ಕನಸಿನಲ್ಲಿ ಅದೇ ರೀತಿ ಬರುತ್ತೆ. ಅದು ಒಂದು ಪ್ರಕಾರ ಬರುತ್ತೆ. ಆದರೆ ಕೆಲವೊಂದು ಸ್ವಪ್ನಗಳು ಬರುತ್ತೆ, ಅದು ಬೆಳಗಿನ ಜಾವ ಒಂದು ಮೂರು ಮೂರು ಗಂಟೆಯಿಂದ ಆರು ಗಂಟೆ ಜಾವವರೆಗೆ ಕ ಬರುವ ಸ್ವಪ್ನಗಳಿಗೆ ಮಹತ್ವ ಹೆಚ್ಚಾಗಿರುತ್ತೆ. ಗಾಢ ನಿದ್ರೆಯಲ್ಲಿರ್ತೀರ, ಅಂಥ ಸಮಯದಲ್ಲಿ ನಿಮಗೆ ಬರುವ ಸ್ವಪ್ನಗಳು ನಿಮಗೆ ಅದರ ಫಲ ಒಂದು ವರ್ಷದೊಳಗೆ ನಿಮಗೆ ಸಿಗುವಂತೆ ಆಗುತ್ತದೆ. ಈಗ ನಾವು ನೋಡೋಣ, ಶಿವಲಿಂಗ ಕನಸಿನಲ್ಲಿ ದರ್ಶನವಾದರೆ ಅವರಿಗೆ ದರಿದ್ರ ಎಲ್ಲ ದೂರ ಆಗಿ ಕಷ್ಟ ಕಾರ್ಪಣ್ಯಗಳು ಇಲ್ಲದಂತೆ ಆಗುತ್ತದೆ. ಶಿವಲಿಂಗನ ನೀವು ದರ್ಶನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ಎಲ್ಲ ಪರಿಹಾರ ಆಗಿ ಆ ಭಗವಂತ ಒಳ್ಳೆಯ ದಾರಿಯನ್ನು ತೋರಿಸ್ತೀನಿ ಅಂತ ನಿಮ್ಮ ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ. ಅದೇ ರೀತಿ ಕನಸಿನಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಏನಾನ ಆಯ್ತಂದರೆ ನಿಮಗಿರುವ ರೋಗಗಳು ಎಲ್ಲ ದೂರವಾಗಿ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲ ಸಿಗುತ್ತದೆ ಎಂದು ಹಿರಿಯರು ಹೇಳ್ತಾರೆ. ಹಾಗೆ ಪಾರ್ವತಿ ದೇವಿ ವಿಗ್ರಹ ದರ್ಶನ ಏನಾನ ಆಯ್ತಂದರೆ ನಿಮಗೆ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಆಮೇಲೆ ನೀವು ಯಾವ್ಯಾವ ಕೆಲಸ ಹಿಡ್ದಿರ್ತೀರೋ ಅದೆಲ್ಲ ಕಾರ್ಯಗತಿ ಆಗಿ ಲಾಭವೂ ಸಿಗುತ್ತೆ ಎಂದು ಪೂರ್ವಿಕರು ಹೇಳಿದ್ದಾರೆ. ಮತ್ತು ಕನಸಿನಲ್ಲಿ ಬ್ರಹ್ಮದೇವರು ಬಂದರೆ, ಸಾಮಾನ್ಯವಾಗಿ ಬ್ರಹ್ಮದೇವರು ಕನಸಿನಲ್ಲಿ ಬರೋದಿಲ್ಲ ಯಾರಿಗೂ. ಅಂಥವ್ರಿಗೆ ಕೆಲಸ ನಿಂತೋಗಿರುವಂಥ ಕೆಲಸಗಳು ಚಾಲನೆಯಾಗಿ ಪಡಿಬೋದು. ಬ್ರಹ್ಮದೇವರು ಏನನ್ನ ನಿಮ್ಮ ಕನಸಿನಲ್ಲಿ ಬಂದಿದ್ದಾರಂದರೆ ನಿಮಗೆ ತುಂಬ ವರ್ಷಗಳಿಂದ ಆಗದೇ ಇರೋ ಕೆಲಸ ಅದೆಲ್ಲ ಮತ್ತೆ ಅದು ನೆರವೇರೋದಕ್ಕೆ ಒಂದು ದಾರಿ ಸಿಗುತ್ತೆ. ಬ್ರಹ್ಮದೇವರಿಂದ ಹೊಸ ದಾರಿ ಸಿಗುತ್ತದೆ. ಆಮೇಲೆ ಗಣೇಶ ಗಣಪತಿಯನ್ನು ಕನಸಿನಲ್ಲಿ ಕಂಡ್ರೆ, ಅದ್ರ ಮೂರ್ತಿ ಆಗಲಿ, ದೇವಸ್ಥ ವಿಗ್ರಹ ಆಗಲಿ, ಅದು ಕನಸಿನಲ್ಲಿ ಕಂಡ್ರೆ ನಿಮ್ಗೆ ಆಗಿರೋ ವಿಘ್ನಗಳೆಲ್ಲ ದೂರ ಆಗಿ ಎಲ್ಲ ಕೆಲಸದಲ್ಲೂ ಜಯ ಆಗ್ತೀರ. ಇದು ಆರು ತಿಂಗಳ ಒಳಗಡೆ ಆಗ್ಬೋದು ನಿಮಗೆ ಕನಸು ಬಿದ್ದು. ಬಟ್ ನೀವು ಕನಸು ಬಂದಿದ್ದನ್ನು ಬೇರೆಯವರೊಡನೆ ಹಂಚಿಕೊಳ್ಳಬಾರ್ದು. ಇವತ್ತಿಗೆ ಇಷ್ಟು ಹೇಳಿ ನಾನು ಮುಗಿಸ್ತೀನಿ. ಬಾಯ್. ಸಬ್ಸ್ಕ್ರೈಬ್ ಮಾಡಿ.